ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ಮೆತ್ತಗೆ ಬಾಯಾಗಿಟ್ಟು ಕರ್ಗಂಗ ಶಿರಾ ಮಾಡೋದು ಹೆಂಗಂತ ನೋಡುಂಬರ್ರಿ. ಈಗ ಗ್ಯಾಸ್ ಹೊತ್ಸ್ಕೊಂಡು ಒಂದು ಬುಟ್ಟಿ ಇಟ್ಟು ಅದಕ್ಕೊಂದು 2-3 ಚಮಚ ತುಪ್ಪ ಹಾಕ್ಬೇಕ್ರಿ. ತುಪ್ಪ ಹಾಕಿ ಬಾಂಬೆ ರವೆ ತೊಗೋಬೇಕು. ಸಣ್ಣನ ಬಾಂಬೆ ರವೆ ಇರ್ತಾವಲ್ಲ, ಅದ್ರಲ್ಲೇ ಶಿರಾ ಚಲೋ ಆಗ್ತದ್ರಿ. ಅದು ತೊಗೊಂಡು ಅದಕ್ಕೆ ತುಪ್ಪ ಅದ್ರಾಗ ಇದು ಬಾಂಬೆ ರವೆ ಹಾಕಬೇಕು. ಹಾಕಿ ಚಂದಾಗಿ ಹುರ್ಕೋಬೇಕ್ರಿ. ಈಗ ನಾ ಇಲ್ಲಿ ಒಂದು ವಾಟ್ಗ ರವೆ ತೊಗೊಂಡೀನಿ ರೀ. ನೀವು ಎಷ್ಟು ಜಾಸ್ತಿ ಬೇಕಾದ್ರೆ ಜಾಸ್ತಿ ಅಳತಿ ಮ್ಯಾಲೆ ತೊಗೋರಿ ಅದು. ಅಂದ್ರೆ ನೀರು ಸಕ್ರೆ ಕರೆಕ್ಟ್ ಅಳತಿ ಮ್ಯಾಲೆ ಹಾಕಿದ್ರೆ ಕರೆಕ್ಟ್ ಆಗ್ತದೆ ಅದು. ಅದ್ರ ಸಲುವಾಗಿ ನಾ ಒಂದು ವಾಟ್ಕ ತೊಗೊಂಡೀನಿ ಇಲ್ಲಿ. ಈ ಥರ ಹಿಂಗೆ ಚಂದಾಗಿ ಬಣ್ಣ ಬರ್ಬೇಕು ನೋಡ್ರಿ. ಅದಕ್ಕೆ ಸಣ್ಣ ಇಟ್ಕೊಂಡು ಚಂದ ಹುರ್ಕೋಬೇಕು. ಮನೆಯೆಲ್ಲ ಘಮ ಘಮ ವಾಸ ಬರ್ಬೇಕು ಅದು. ಆ ಥರ ಹುರ್ಕೋಬೇಕು ನೋಡ್ರಿ. ಗ್ಯಾಸ ಒಂದು ಸ್ವಲ್ಪ ಸಣ್ಣ ಇಟ್ಟೆ ಹುರಿಬೇಕ್ರಿ. ಯಾಕಂದ್ರೆ ಇವು ಸಣ್ಣ ಬಾಂಬೆ ರವೆ ಇರ್ತಾವಲ್ಲ, ಹೊತ್ತಿ ಬಿಡ್ತದ. ಅದಕ್ಕೆ ಸ್ವಲ್ಪ ಕಡಾಯಿ ದಿಪ್ಪ ತಳ ದಿಪ್ಪ ಇದ್ದದ್ದು ತೊಗೋಬೇಕು. ತೆಳ್ಳನ್ ತೊಗೊಂಡೇವಂದ್ರೆ ತಳ ಹಿಡ್ಕೊಂಡ್ಬಿಡ್ತದ, ಕಪ್ ಕಪ್ ಆಗಿಬಿಡ್ತಾವೆಲ್ಲ. ಅದ್ರ ಸಲುವಾಗಿ ಸ್ವಲ್ಪ ದಿಪ್ಪ ಇದ್ದದ್ದು ಕಡಾಯಿ ತೊಗೊಂಡು ಗ್ಯಾಸ್ ಸ್ವಲ್ಪ ಸಣ್ಣ ಇಟ್ಟು ಒಂದು 5 ನಿಮಿಷ ತನಕ ಚಂದ 5-10 ನಿಮಿಷ ತನಕ ಹುರಿಬೇಕ್ರಿ. ಅವು ನಾವು ಜೋರು ಇಟ್ಕೊಂಡು ಹುರ್ಲಿಗತ್ತೇವಂದ್ರೆ ತಳದಾಗ ಎಲ್ಲ ಹೊತ್ತೊತ್ತು ಆಗಿಬಿಡ್ತಾವ್ರಿ. ಅವಾಗ ನಾವು ಶಿರಾ ರುಚಿ ಬರೋದಿಲ್ಲ, ಆಮೇಲೆ ಹೊತ್ತು ವಾಸ ಬರ್ತದೆ ಬಾಯಾಗ. ಅದ್ರ ಸಲುವಾಗಿ ಸ್ವಲ್ಪ ಸಣ್ಣ ಇಟ್ಕೊಂಡು ಚಂದಾಗಿ ಹುರಿಬೇಕ್ರಿ. ಒಂದು 4-5 ನಿಮಿಷ ಚಂದಾಗೆ ಕೈ ಬಿಡ್ಲಾರ್ದಂಗೆ ಚಲೋತ್ನಾಗ ಹುರಿಬೇಕು ನೋಡ್ರಿ ಅದು. ಈ ಥರ ಆಗ್ಬೇಕು ನೋಡ್ರಿ ಕಲರ್ ಚೇಂಜ್. ಅವು ಬೆಳ್ಳಗಿರ್ತಾವೆ ಬಾಂಬೆ ರವೆ, ಈ ಥರ ಕಲರ್ ಆಗ್ಬೇಕು. ಆಮೇಲೆ ಅದು ಒಂದು ಬುಟ್ಟಿ ಪ್ಲೇಟ್ ಕರೆ ಎದಕ್ಕರೆ ತಕ್ಕೋಬೇಕ್ರಿ. ತಕ್ಕೊಂಡು ಮತ್ತೆ ಗ್ಯಾಸ್ ಹೊತ್ತಿಸಿ ಅದ್ರ ಮೇಲೆ ಕಡಾಯಿ ಇಟ್ಟು ಅದಕ್ಕೆ ಒಂದು ಚಮಚ ತುಪ್ಪ ಹಾಕ್ಬೇಕ್ರಿ. ಒಂದು ಚಮಚ ತುಪ್ಪ ಹಾಕಿ ಗೋಡಂಬಿ, ಮನುಕ, ನಿಂಬಲ್ಲಿ ಯಾವ ಪಿಸ್ತಾ ಏನ್ರಿ ಏನು ಇರ್ತಾವೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬೇಕು, ನಡೀತದ. ನಮ್ಮಲ್ಲಿ ಇಷ್ಟಿದ್ದು ಇಷ್ಟು ಹಾಕಿ ಅವು ಒಂದು ಸ್ವಲ್ಪ ಕಂದು ಬಣ್ಣದ ಟೈಪ್ ಹುರಿಬೇಕು. ಸಣ್ಣ ಇಟ್ಟೆ ಹುರಿಬೇಕ್ರಿ ಅವು, ಇಲ್ಲ ಒಮ್ಮೆ ಕೆಂಪಾಗಿ ಬಿಡ್ತಾವೆ ಭಾಳ. ಸ್ವಲ್ಪ ಸಣ್ಣ ಇಟ್ಟು ಹುರ್ಕೊಂಡು ಅದು ರವದ ಮೇಲೆ ಹಾಕೊಂಡ್ಬಿಡ್ಬೇಕ್ರಿ ಅವು ತೆಗೆದು. ಹಾಕ್ಕೊಂಡು ಮತ್ತೆ ಅದು ಕಡಾಯಿ ಇಟ್ಟು ಅದಕ್ಕೆ ನಾವು ಒಂದು ವಾಟ್ಗ ರವೆ ತೊಗೊಂಡೀನಿ, ಅದಕ್ಕೆ 2 ವಾಟ್ಗ ನೀರು ಹಾಕ್ಬೇಕು. ಎರಡನ್ನೂ ಮ್ಯಾಲೆ ಒಂದು ಸ್ವಲ್ಪ ಹಾಕ್ರಿ, ಅಂದ್ರೆ ಮೆತ್ತಗೆ ಚಂದ ಅನ್ನಿಸ್ತದೆ ಅದು. ಇಲ್ಲಿಲ್ಲ ಅಂದ್ರೆ ನೀವು ಎರಡೇ ಹಾಕಿದ್ರೆ ಗಟ್ಟಿ ಆಗಿಬಿಡ್ತದೆ ಅದು. 2, 2.5 ತನಕ ಹಾಕಿದ್ರೆ ಚಂದಾಗಿ ಮೆತ್ತಗೆ ಆತಾವ್ರಿ. ಅದು ಒಂದು ವಾಟ್ಗ ರವಕ್ಕೆ 2 ನೀರು ಹಾಕಿದೆವು ಅಂದ್ರೆ ಅದು ಉದುರುದ್ರ ಗಟ್ಟಿ ಆಗಿಬಿಡ್ತದ್ರಿ ಅದು. ಅದ್ರ ಸಲುವಾಗಿ 2.5 ವಾಟಗ ತನಕ ಹಾಕ್ಬೇಕು. ಹಾಕಿ ನಾ ಒಂದು ಸ್ವಲ್ಪ ಸಕ್ರೆ ಪಾಟಿ ತೊಗೊಂಡಿನಿ, ಒಂದು ವಾಟಗ ರವಕ್ಕೆ ಪಾಟಿ ಸಕ್ರೆ ತೊಗೊಂಡಿನಿ. ನೀವು ತುಂಬ ತೊಗೊಂಡ್ರೆ ಸಿಹಿ ಭಾಳ ಬೇಕಾತಂದ್ರೆ ತುಂಬ ತೊಗೋರಿ, ಸಿಹಿ ಕಡಿಮೆ ಬೇಕಾಯ್ತಂದ್ರೆ ಒಂದು ಸ್ವಲ್ಪ ಕಡಿಮೆ ತೊಗೋರಿ. ಯಾಕಂದ್ರೆ ಈಗೆಲ್ಲ ಹುಡುಗರ್ನು ಸಿಹಿ ತಿನ್ನಲ್ಲ, ದೊಡ್ಡವರು ಸಿಹಿ ತಿನ್ನಲ್ಲ, ಶುಗರ್ ಗಿಗರ್ ಅಂತ ಹೇಳಿ ಒಂಚೂರು ಕಡಿಮೆನೇ ಹಾಕಿರ್ತೀವಿ ರೀ ಸ್ವೀಟ್. ಹಾಕಿ ಅದು ಕುದಿ ಬರೋತನ ಇದು ಮಾಡ್ಬೇಕು, ಹಂಗೆ ಕುದಿಲಿಕ್ಕೆ ಇಡ್ಬೇಕು ರೀ ಅದು ಸಕ್ರೆ ಕರ್ಗುತನ. ಈಗ ಅದ್ರೊಳಗೆ ಒಂದು ಕಲರ್ ಹಾಕ್ಬೇಕು ರೀ. ನೀವು ಹಳದಿಯರ್ ಹಾಕ್ರಿ, ಕೇಸರಿಯರ್ ಹಾಕ್ರಿ, ಯಾವ್ದಾರ ಹಾಕ್ರಿ, ಇಲ್ಲ ಹಾಗೇನೂ ಮಾಡ್ಕೊ, ಹಾಗೆ ಮಾಡ್ಲಿಕ್ಕೂ ಬರ್ತದೆ. ನಾ ಒಂದು ಸ್ವಲ್ಪ ಹಳದಿ ಕಲರ್ ಹಾಕೀನಿ. ಹಳದಿ ಕಲರ್ ಅಂದ್ರೆ ಚಂದ ಅನಿಸ್ತದೆ ಅಂತ ಹೇಳಿ ಕೇಸರಿ ಹಾಕಿಲ್ರಿ, ಹಳದಿ ಕಲರ್ ಹಾಕೀನಿ, ಯೆಲ್ಲೋ ಕಲರ್. ಆ ಥರ ಚಲೋ ಅನಿಸ್ತದೆ ಅಂತೇಳಿ ಒಂದು ಚಿಟಿಕಿ ಅದು ಕಲರ್ ಹಾಕೀನಿ ರೀ ಅದ್ರೊಳಗೆ.
ಈಗ ಕುದಿಲಿಕ್ತದ್ರಿ, ಸಕ್ಕರೆನೂ ಕರಗ್ಯದ. ಅದಕ್ಕೆ ಇನ್ನೊಂದು 2 ಚಮಚ ತುಪ್ಪ ಹಾಕಿದ್ರೆ ಈ ರವೆ ಹಾಕಿ ತಿರ್ತಿರ್ತೀವಲ್ರಿ, ಅವಾಗ ಗಂಟು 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 ಆಗೋದಿಲ್ಲ. ಅದು ಒಂದು 2 ಚಮಚ ತುಪ್ಪ ಹಾಕಿದೆವು ಅಂದ್ರೆ ಚಲೋ ಅನಿಸ್ತದ್ರಿ ಅದು. ಈಗ ನಾ ಇದ್ರೊಳಗೆ 2 ಹನಿ ಪೈನಾಪಲ್ ಲಿಕ್ವಿಡ್ ಹಾಕೀನಿ ರೀ. ನಮ್ಮ ಮನ್ಯಾಗ ಪೈನಾಪಲ್ ಲಿಕ್ವಿಡ್ ಇತ್ತು, ಅದು 2 ಹನಿ ಹಾಕೀನಿ. ಒಂದು ಸರಿ ಎಲ್ಲೋ ಹೋದಾಗ, ಮದ್ವೆ ಅದು ಹೋದಾಗ ಅಲ್ಲಿ ಹಾಕಿದ್ದು ರೀ, ಭಾರಿ ಟೇಸ್ಟ್ ಆಗಿತ್ತು ಅದು ಸಿರಾ. ಉಪ್ಪಿಟ್ಟು ಸಿರಾ ನಾಷ್ಟಾಕ್ಕೆ ಮಾಡಿರ್ತಾರಲ್ರಿ, ಸಿರಾನೇ ಭಾರಿ ಟೇಸ್ಟ್ ಆಗಿತ್ತು. ಉಪ್ಪಿಟ್ಟು ಬಿಟ್ಟು ಸಿರಾನೇ ತಿನ್ನಂಗಾಗಿತ್ತು. ಅದಕ್ಕೆ ನಾ ಅಲ್ಲಿ ಕೇಳಿದೆ, ಇದು ಪೈನಾಪಲ್ ಹೆಚ್ಚು ಹಾಕಿರೋ ಏನು ಹಾಕಿರಿ ಅಂತ ಕೇಳಿದೆವು. ಅವಾಗ ಅವ್ರು ಅಂದ್ರಿ, ಪೈನಾಪಲ್ ಏನು ಹೆಚ್ಚು ಹಾಕಿಲ್ರಿ, ಅದು ಹಾಕಿದ್ರೆ ಬರ್ತದ, ಒಮ್ಮೊಮ್ಮೆ ಸಿಗುದಿಲ್ಲ ಅವು, ಅದ್ರ ಸಲುವಾಗಿ ನಾವು ಪೈನಾಪಲ್ ಲಿಕ್ವಿಡ್ ಸಿಗ್ತದ್ರಿ ಅಂಗಡ್ಯಾಗ, ಅದು ತಂದು ಹಾಕಿವಿ ಅಂತಂದ್ರು. ಅದಕ್ಕೆ ನನಗೂ ನೋಡ್ಬೇಕು ಟೇಸ್ಟ್ ಚಲೋ ಅನ್ನಿಸ್ತಿತ್ತು ಅವಾಗ. ಅದ್ರ ಸಲುವಾಗಿ ನಾ ಪೈನಾಪಲ್ ಲಿಕ್ವಿಡ್ ಹಾಕಿದೀನಿ ರೀ ಅದ್ರಾಗ ಒಂದು 2 ಹನಿ. ಭಾಳ ಹಾಕಬಾರ್ದು, 2 ಹನಿ ಹಾಕಿದ್ರೆ ರಗಡು ವಾಸ ಟೇಸ್ಟ್ ಎಲ್ಲ ಬರ್ತದೆ ರೀ. ನೀವು ಬೇಕಂದ್ರೆ ಬಿಡ್ತಿದ್ರು ಬಿಡ್ರಿ, ಹಾಕ್ಕೊಳ್ಳಿಲ್ಲ ಅಂದ್ರೆ. ಇಲ್ಲಿಲ್ಲ ಅಂದ್ರೆ ವೆನಿಲಾ ಎಸೆನ್ಸ್ ಇರ್ತದಲ್ರಿ, ಮನ್ಯಾಗ ತಂದಿಟ್ಟಿರ್ತೀರಿ ಕೇಕ್ ಅದು ಮಾಡೋ ಸಲುವಾಗಿ ಅಂತ ಹೇಳಿ, ಅದನ್ನು ಹಾಕ್ಕೊಂಡ್ರು ನಡೀತದ. ನೀವೇನು ಹಾಕೊಳ್ಳಾರೆ ಮಾಡ್ಲಿಕ್ಕೂ ನಡೀತದ. ಹೆಂಗೆ ನಿಮ್ಗೆ ಇಷ್ಟ ಅನಿಸ್ತ ಅಷ್ಟು ಹಂಗೆ ಮಾಡಿರಿ. ಈಗ ಈ ರೀತಿ ಕತ ಕತ ಕುದಿ ಮುಂದೆ ರವೆ ಹಾಕಿ, ಹುರಿದು ಇಟ್ಕೊಂಡಿವಲ್ರಿ ಅವು ರವೆ ಹಾಕಿ ಸಣ್ಣಗೆ ಇಟ್ಕೊಂಡು ಚಂದಾಗಿ ತಿರುವ್ಯಾಡ್ರಿ, ಅದು ಕೈ ಬಿಡ್ಲಾರ್ದು ತಿರುವ್ಯಾಡ್ರಿ. ಈಗ ಇದು ಕುದಿಲಿಕ್ತದ್ರಿ. ಒಂದೆರಡು ಏಲಕ್ಕಿ ಕುಟ್ಟಿ ಅದಕ್ಕೆ ಪೌಡ್ರ್ ಮಾಡಿ ಹಾಕ್ರಿ. ಏಲಕ್ಕಿ ಪೌಡ್ರ್ ಹಾಕಿ ಹಿಂಗೆ ಚಂದಾಗಿ ಕಲಸ್ತೀವಲ್ರಿ ಚಮಚಲ್ಲೇ, ಕಲಸಿಂದ ಒಂದೆರಡು ಚಮಚ ಮತ್ತು ತುಪ್ಪ ಹಾಕ್ರಿ. ಅದಕ್ಕೆ ತುಪ್ಪ ಹಾಕಿ ಮತ್ತು ಕೈ ಆಡಿಸ್ರಿ. ಅದು ಚಮಚಲ್ಲಿ ಕೈ ಆಡಿಸಿ ಅದ್ರ ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಸ್ವಲ್ಪ ಉಮ್ಗೊಯ್ಲಿಕ್ಕೆ ಬಿಡ್ಬೇಕ್ರಿ ಅದು. ಈಗ ನೋಡ್ರಿ ಈ ಥರ ಎಷ್ಟು ಚಂದ ಆಗ್ಯದ ನೋಡ್ರಿ. ಇಲ್ಲಿ ಸೇಮ್ ಮದ್ವೆ ಮನ್ಯಾಗ ಮಾಡಿರ್ತಾರಲ್ರಿ, ಅದೇ ಥರ ಆಗ್ಯದ ನೋಡ್ರಿ. ಹಿಂಗೆ ಒಂದು 2 ನಿಮಿಷ ಉಮ್ಗೊಯ್ಲಿಕ್ಕೆ ಬಿಟ್ರೆ ಸಾಕ್ರಿ, ಅದು ಅಷ್ಟು ಚಂದ ಮಲ್ಲಿಗೆ ಅಳದಂಗೆ ಅರಳಿರ್ತದ್ರಿ ಅದು. ಬಾಯಾಗಿಟ್ರೆ ಮೆತ್ತಗೆ ಮೆತ್ತಗೆ ಚಂದ ಅನಿಸ್ತದ ನೋಡ್ರಿ ಅದು. ಈಗ ಸಿರಾ ತಿನ್ಲಿಕ್ಕೆ ರೆಡಿ ರೀ.